ಚಿನ್ನು, ಟೈಮ್ ಆಯ್ತಮ್ಮ ಸ್ಕೂಲ್ಗೆ, ಇನ್ನೂ ನಿದ್ದೆ ಮಾಡ್ತಾ ಇದೆಯಲ್ಲ, ಕ್ಯಾರಿ ಬರೋ ಟೈಮ್ ಆಯ್ತು, ಎದ್ದೇಳಮ್ಮ.
ಅಮ್ಮ, ನಾನಿನ್ನು ಮಲಗಬೇಕು, ನಂಗೆ ನಿದ್ದೆ ಬರ್ತದೆ ಜಾಸ್ತಿ.
ನನ್ನ ಮುದ್ದು ಬಂಗಾರಿಗೆ ಜಾಸ್ತಿ ನಿದ್ದೆ ಬರ್ತೈತಂತಮ್ಮ, ಜಾಸ್ತಿ ನಿದ್ದೆ.
ಅಮ್ಮ, ಜಿಜ್ಜಿ ಮಾಡೋದು ನಾನು, ಅಮ್ಮ ಜಿಜ್ಜಿ ಮಾಡಬೇಕು.
ಅಯ್ಯಯ್ಯೋ, ಜಿಜ್ಜಿ ಜಿಜ್ಜಿ ಮಾಡಕ್ಕಂತೆ. ಬುವ್ವ ತಿನ್ಬಿಟ್ಟು ಆಮೇಲೆ ಜಿಜ್ಜಿ ಮಾಡಿ ಅಂತ ನಡಿಯಮ್ಮ. ಸ್ವಲ್ಪ ಸ್ವಲ್ಪ ಪೂರಿನೂ ಸಾಗು ಮಾಡಿದ್ದೀನಿ, ಒಂದು ಪೂರಿ ತಿನ್ಬಿಟ್ಟು ಆಮೇಲೆ ಮಲ್ಕೋ ಆಯ್ತಾ?
ಅಮ್ಮ, ಸ್ಕೂಲು?
ಅಯ್ಯೋ, ಸ್ಕೂಲ್ ಹೋದ್ರೆ ಹೋಯ್ತು ಬಿಡು.
ಆ ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಮ್ಯಾಮ್ ಕೇಳ್ತಾರೆ, ಯಾಕೋ ಯಶವಂತ್ ನಿನ್ ಕ್ಲಾಸ್ಗೆ ಬಂದಿಲ್ಲ, ಏನಾಗಿತ್ತು ನಿನಗೆ ಅಂತ ಕೇಳ್ತಾರೆ ಅಮ್ಮ.
ನೀನು ಹೇಳು, ಇಲ್ಲ ಮಿಸ್ ನನಗೆ ತುಂಬ ಜಿಜ್ಜಿ ಬಂದಿತ್ತು ಅದಕ್ಕೆ ಪಚ್ಚಮುಟ್ಟೆ ಅಂತ ಹೇಳು.
<laughs> ಸೋಮಾರಿ ನೀನು ಅಂತಾರೆ, ಬ್ಯಾಡ್ ಬಾಯ್ ಅಂತ ಹೇಳ್ತಾರೆ ಅಮ್ಮ. ಬಮ್ಮ, ನನಗೆ ಸ್ನಾನ ಮಾಡಿಸು ಬಮ್ಮ, ನಾನು ಸ್ಕೂಲ್ಗೆ ಹೋಗ್ಬೇಕು.
ಪರವಾಗಿಲ್ಲ ಪಚ್ಚಮ್ಮ, ನೀನು ಜಿಜ್ಜಿ ಮಾಡು. ಜಿಜ್ಜಿ ಮಾಡಿಲ್ಲ ಅಂತಂದ್ರೆ ತಲೆನೋವು ಬರ್ತೈತೆ. ಇವಾಗ ಜಿಜ್ಜಿ ಮಾಡ್ಬೇಕು ಅಂತ ಹೇಳ್ದೆ ತಾನೆ ನೀನು?
ಹ್ಞೂ ಹೇಳ್ದೆ, ಇವಾಗ ಜಿಜ್ಜಿ ಎಲ್ಲ ಹೊರಟೋಯ್ತು.
ಕಳ್ಳ.
<laughs>
ವಿಜಯ್.
ಯಾಕಮ್ಮ?
ಏನಪ್ಪ, ಏನೋ ಪಮ್ಮಿ ಹೇಳಿದ್ಲು ಅಂತ ಅವತ್ತು ಜಾನು ಹತ್ರ ಮಾತಾಡೋವಾಗ ಹೇಳ್ದೆ, ನಾನು ಆ ಮಾತುಗಳೆಲ್ಲ ಮರ್ತೋದೆ. ಏನಪ್ಪ ಪಮ್ಮಿ ಏನಕ್ಕೆ ಫೋನ್ ಮಾಡಿದ್ದಿದ್ದು?
ಓ ಪಮ್ಮಿ ಅಕ್ಕನಾ? ಅಮ್ಮ ಬಬ್ಲು ಸಂಗೀತಕ್ಕ ಮಗನಿಗೆ ಹತ್ತು ಎಕರೆ ಜಮೀನು ಕೊಡಿಸ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನಂತೆ. ಅದರಲ್ಲೆಲ್ಲ ಹೂ ತೋಟ ಹಾಕಬೇಕು ಅಂತ. ಅದಕ್ಕೆ ಸಂಗೀತ ಇರೋ ಸುತ್ತಮುತ್ತನೇ ಹತ್ತು ಎಕರೆ ಜಮೀನು ನೋಡು ವಿಜಯ್ ಅಂತ ಹೇಳಿದ್ರು.
ಇವಾಗಿರೋದೇ ಸಾಲ್ದಾ? ಸಂಗೀತ ಸಂಗೀತ ಮಗನು ಇರೋವರೆಗೂ ದುಡ್ಕೊಂಡ್ ತಿನ್ಬೋದು, ಅಷ್ಟು ಕೊಟ್ಬಿಟ್ಟು ಹೋಗೋಳೆ. ತಿರ್ಗಾ ಏನಕ್ಕಂತೆ ಹತ್ತೆಕ್ರೆ? ಆ ಮಗು ಏನೋ ಕೇಳ್ತದಂತ ಇವಳು ಆ ತಕ್ಕನಂಗೆ ಕುಣಿಯೋದಾ? ಏನ್ ಬೇಡ ಅಂತೇಳಪ್ಪ. ನೋಡು, ನೋಡ್ದೆ ಅಕ್ಕ ಯಾವುದು ಸಿಗ್ಲಿಲ್ಲ, ನೋಡ್ತೀನಿ ಅಂತ ಹೇಳು. ಆ ಕಡೆ ಯಾವ ಇಲ್ಲಪ್ಪ ಆ ಕೊಡೋವು, ಎಲ್ಲ ಸುತ್ತಮುತ್ತ ಹೊಲಗಳವೆ, ಯಾವೈತೆ ಕೊಡೋದು?
ಹ್ಞೂನಮ್ಮ, ನಾನು ಮೊನ್ನೆ ಹೋಗಿದ್ದಾಗ ಗಮನಿಸಿದೆ, ನೀರಾವರಿ ಇರೋದೇ ಬೇಕು ಅಂತ ಹೇಳಿದ್ಲು ಪಮ್ಮಿ ಅಕ್ಕನ. ಅಲ್ಲಿ ಸುತ್ತಮುತ್ತ ಸಂಗೀತಕ್ಕನವ್ರ ತೋಟ ಬಿಟ್ಟರೆ ಇನ್ಯಾವುದೂ ನೀರಾವರಿ ಇರೋದಿಲ್ಲ.
ಸಂಗೀತಕ್ಕೆಲ್ಲ ಹೇಳ್ಬೇಡಪ್ಪ, ಇನ್ನು ಅವಳು ಬೇಡ ಹಂಗೆ ಹಿಂಗೆ ಅಂತಾಳೆ. ಏನು ಬೇಡ, ಸಿಗ್ಲಿಲ್ಲಪ್ಪ ಮೇಕ, ಸಿಕ್ಕ ಮೇಲೆ ಹೇಳ್ತೀನಿ ಅಂತ ಹೇಳು. ಎಲ್ಲಿಗಪ್ಪ ಹೊಟ್ಟಿರೋದು?
ನಮ್ಮ ಫ್ರೆಂಡ್ ಮಗುದು ಬರ್ತಡೇ ಇತ್ತು, ಅದಕ್ಕೆ ಏನಾದರೂ ಗಿಫ್ಟ್ ತೊಗೊಂಡು ಹೋಗಿ ಕೊಟ್ಬಿಟ್ಟು ಬರೋಣ ಅಂತಮ್ಮ.
ಅಜಯ್ ಎಲ್ಲಪ್ಪ? ಎಲ್ಲದ್ನ?
ಇನ್ನೇನು ಬಿಲ್ಡಿಂಗ್ ಹತ್ರದಿಂದ ಬರ್ತಾ ಇರ್ಬೇಕಮ್ಮ, ನಾನು ಹೋಗಿ ಬರ್ತೀನಮ್ಮ.
ಹ್ಞೂ ಸರಿನಪ್ಪ, ಮರಿತೀರ ಪಮ್ಮಿಗೆ ಹೇಳಪ್ಪ, ಯಾವುದು ಇಲ್ಲ ಅಕ್ಕ ಈ ಸದ್ಯಕ್ಕೆ, ಅವ್ರು ಯಾರು ಕೊಡಲ್ಲಂತೆ, ನೋಡ್ತೀನಕ್ಕ ಯಾವುದಾದ್ರೂ ಸಿಕ್ಕಿದ್ರೆ ಹೇಳ್ತೀನಿ ಅಂತ ಹೇಳು. ಆಮೇಲೆ ನಾಮಕರಣ ಡೇಟ್ ಫಿಕ್ಸ್ ಮಾಡಿದ್ರೆ ಪಮ್ಮಿ ನಾನು ಬಬ್ಲುನ ಬರಕ್ಕೆ ಹೇಳು.
ಇಲ್ಲಮ್ಮ, ಪಮ್ಮಿ ಅಕ್ಕನೇ ಹೇಳಿದ್ರು ನಮ್ಮ ಕಣ್ಣ ಬರ್ತೀವಿ, ನಮ್ಮ ಕಣ್ಣ ಕೇಳಿ ಅಂತ. ಹೇಳ್ತೀನಮ್ಮ. ಅಮ್ಮ, ಇದು ಅವರು ರಾಜಪ್ಪನೂ ಸಂಗೀತಕ್ಕ ಇನ್ನೂ ಎಷ್ಟು ದೂರ ಇರೋದಮ್ಮ? ಮೊನ್ನೆ ಮಾವನೇನೋ ಅಖಿಲಮ್ಮನ ಎಲ್ಲರನ್ನೂ ಕರೆಸಿ ನ್ಯಾಯ ಮಾಡಬೇಕು, ರಾಜಪ್ಪನು ಸಂಗೀತ ಇನ್ನೂ ಎಷ್ಟು ದಿನ ದೂರ ಇರಬೇಕು ಅಂತ ಏನೋ ಅತ್ತೆಗೆ ಹೇಳಿದ್ನಂತೆ. ಅತ್ತೆ ಏನೋ ಜಗಳ ಮಾಡೋದಕ್ಕೆ ಹೊಡೆದ್ಬಿಟ್ಟವನೆ ಅತ್ತೆಗೆ.
ಈ ದ್ಯಾವಪ್ಪನ್ಗೆ ಯಾಕೆ ಬುದ್ಧಿ ಇಲ್ಲ? ಈ ವಯಸ್ಸಿನಾಗೂ ಒಂದು ಹೆಂಗ್ಸ್ ಮೇಲೆ ಕೈ ಮಾಡ್ತಾನಂದ್ರೆ ಇನ್ನಂತ ಕ್ಯಾರೆಕ್ಟರ್ ಬೇಕು ಯಪ್ಪನ್ಗೆ. ಈ ಯಪ್ಪನ್ಗೆ ಬುದ್ಧಿ ಇಲ್ಲ ದ್ಯಾವಪ್ಪನ್ಗೆ? ಒಳ್ಳೆ ಮನುಷ್ಯನಪ್ಪ ಯಪ್ಪನ. ಥೂ, ಎದ್ದಕ್ಕಿಂತ ಕೆಟ್ಟ ಬುದ್ಧಿ ಕಲ್ತವನೆ. ಮಾತಿಗೆ ಮುಂಚೆ ಆ ಯಮ್ಮನ ಮೇಲೆ ಕೈ ಮಾಡ್ತಾನಲ್ಲ.
ಇಲ್ಲ, ಹ್ಞೂ, ಶೋಭಿತಾ ಸವಿತಾ ಬೈದು ಮನೆಯಿಂದ ಆಚೆ ಕಳ್ಸವ್ರೆ. ಏನು ಮಾಡೋಕ್ಕಾಗಲ್ಲಮ್ಮ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಒಂದು ಕತೆ ಬಂದೇ ಬರ್ತೈತೆ. ಎಲ್ಲರೂ ನಮಗೆ ಇರ್ತಾರೆ ನಮ್ಮ.
ಅದು ನಿಜನೇನಪ್ಪ, ಅದು ಏನೋ ಸರಿನೇನಪ್ಪ, ಗಂಡ ಹೆಂಡತಿ ಜಗಳ ಇದ್ದಿದ್ದೆ. ಸಂಗೀತ ರಾಜಪ್ಪನ ಈ ಸದ್ಯಕ್ಕೆ ದೂರ ದೂರ ಇರೋದೇ ಒಳ್ಳೇದಪ್ಪ. ನಾನು ಹೇಳಕ್ಕೂ ಆಗಲ್ಲ. ಸಂಗೀತ ಮನ್ ನನ್ನ ಮನ್ಸಿಗೆ ಜಾಸ್ತಿ ನೋವು ಮಾಡ್ಬಿಟ್ಟವಳಪ್ಪ. ನಾನು ರಾಣಿ ರಾಣಿ ಥರ ಸಾಕ್ತಾ ಇದ್ನಿ, ಯಾವನಿಂದನೇ ಓಡೋದ್ಲು. ಹಾಂ, ಆಮೇಲೆ ಅವನು ಬಿಟ್ಬಿಟ್ಟು ಇವನ್ನ ಮದುವೆ ಆದ್ಲು. ಒಂದು ದಿವಸನಾದ್ರೂ ಅಮ್ಮ ಹಿಂಗಲ್ಲ ಹಂಗೆ ಅಂತ ಒಂದು ದಿವಸನಾದ್ರೂ ನನ್ನನ್ನು ಕೇಳವಳೇನಪ್ಪ? ಕೇಳವಳ? ಎಲ್ಲ ಮಾಡಬಾರ್ದು ಕೆಲಸನೇ ಮಾಡಿದ್ಲು. ಅದೇನೋ ಹೇಳ್ತಾರಲ್ಲ, ಈ ಮುಂದಿನ ಅದೇನೋ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಈ ಜನ್ಮದಾಗ ಮಾಡಿದ್ದು ಮುಂದಿನ ಜನ್ಮದಲ್ಲಿ ಅಂತ. ಆದರೆ ಇವಾಗಿನ ಕಾಲದಲ್ಲಿ ಹಂಗಲ್ಲಪ್ಪ, ಇವಾಗ ಮಾಡಿದ್ದು ಇವಾಗೇ ಅನ್ಭೋಗಿಸ್ಬೇಕು. ಅವಳು ಮಾಡ್ಕೊಂಡಿರೋ ಕೆಲಸ ಅವಳೇ ಅನ್ಭೋಗಿಸ್ಕೊಂಡ್ಲಿ ಬಿಡು. ಆ ರಾಜಪ್ಪನಿಂದ ಹೋಗೋಗ ಎಲ್ಲೋಗಿತ್ತಪ್ಪ ಬುದ್ಧಿ, ಎಲ್ಲೋಗಿತ್ತು? ಪಮ್ಮಿ ಅವಳ ಹತ್ರ ಬೇಕಾದಷ್ಟು ದುಡ್ಡು ಕಾಸು ಎಲ್ಲ ಐತೆ, ಅವಳು ಮದುವೆ ಮಾಡ್ಕೊಂಬೋದಾಗಿತ್ತಲ್ಲ. ಹಾಂ, ಯಾಕೆ ಒಂಟಿಯಾಗಳೇಳು? ಇವಳಿಗೇನು ಬುದ್ಧಿ ಇಲ್ಲೇನಪ್ಪ? ಬುದ್ಧಿ ಇಲ್ಲ? ಒಬ್ಬರಲ್ಲ ಅಂತ ಇಬ್ಬರನ್ನ ಕಟ್ಕೊಂಡು ಅವಳು ಸರಿ ಹೋಗೋವರೆಗೂ ಸುಮ್ಮನೆ ಇದ್ಬಿಡಪ್ಪ, ಆ ವಿಷಯನೇ ಬೇಡ. ಅವಳು ಹೇಳಿದ ಮತ್ತೆ ಕೇಳಲ್ಲ.
ಸರಿನಮ್ಮ, ಆಯಿತು. ಸರಿನಮ್ಮ, ನಾನು ಬರ್ತೀನಿ.
ಹ್ಞೂ ಸರಿನಪ್ಪ. ಇದೇನೇ ಇದು ಛತ್ರಿ ಹಿಡ್ಕೊಂಡು ಎಲ್ಕೋ ಹೊರಟಿದ್ಯಾ?
ವಾಕಿಂಗ್ ಹೋಗ್ತಾ ಇದ್ದೀನಿ ಪಾರ್ಕಕ್ಕೆ, ಅದಕ್ಕೆ.
ಅಯ್ಯೋ ರಾಮ, ಕತ್ಲಾಗೈತೆ ಹೋಗಿ, ಬಿಸಿಲು ಇಲ್ಲ ಏನೂ ಇಲ್ಲ, ತಣ್ಣಗೆ ಗಾಳಿ ಬಿಸ್ತೈತೆ.
ಚಿನ್ನು ಬಡನಾಗ್ಬಿಟ್ಟದೆ, ಅದಕ್ಕೆ ಅಮ್ಮ ಛತ್ರಿ ಹಿಡ್ಕೊಂಡಿರೋದು. ಚಿನ್ನೆಲ್ಲ ಕಪ್ಪಗಾಗ್ಬಿಟ್ಟದೆ, ಅದಕ್ಕೆ ನನ್ ಛತ್ರಿ ಬೇಕು.
ಅಯ್ಯೋ ಸಾಧ್ಯವಿಲ್ಲಲ್ಲಮ್ಮ ಇದ್ರದ್ದು ಮನೆಗೆ. ಇದೇನೆ ಜಾನು ಛತ್ರಿ ಹಿಡ್ಕೊಂಡಿದ್ಯಾ? ಸ್ಕಿನ್ನು ಬರ್ನಾತದಂತಮ್ಮ, ಅದಕ್ಕೆ ಛತ್ರಿ ಹಿಡ್ಕೊಂಡವಳೆ. ಬಿತ್ರಿ ಇವಳು, ಬಿತ್ರಿ.
ಏನಮ್ಮ ಅಖಿಲಮ್ಮ, ನಿನ್ನ ಹತ್ರ ಮಾತಾಡ್ಬೇಕಾಗಿತ್ತಮ್ಮ ನಾನು.
ಅಯ್ಯೋ ಮಾತಾಡಮ್ಮ, ನಾನೇನು ಬೇಡ ಅಣ್ಣ.
ಅಲ್ಲ, ನಿಮ್ ಮಗಳು ಹ್ಮ್ ಅಲ್ಲೊಂದ್ ದಿವಸ ಇರೋದು, ಇಲ್ಲೊಂದ್ ದಿವಸ ಇರೋದು. ಅದಾ ಇವಾಗ ಬರೋದು ಬೆಳಿಗ್ಗೆ ಹೋಗೋದು, ಇವಾಗ ಬರೋದು ಬೆಳಿಗ್ಗೆ ಹೋಗೋದು. ಅಲ್ಲಿ ಅವ್ರ ಮನೆಗೆ ಹೋಗ್ತಾರೆ, ಇಲ್ಲಿ ಇವ್ರ ಮನೆಗೆ ಹೋಗ್ತಾರೆ. ನಾನ್ ಮಾತ್ರ ನಮ್ಮ ಅಜ್ಜಿ ಮನೆಗೆ ಹೋಗ್ಕೂಡ್ದು. ನಾನೇನ ಹೋದ್ರೆ ಓ ಡ್ಯಾನ್ಸ್ ಮಾತಾಳೆ, ಇಲ್ಲಿಂದ ಅಳುಕ ಅಲ್ಲಿಂದ ಇಳುಕ ಅಂತ ಹೇಳ್ತೀಯಮ್ಮ. ನಿಮ್ ಮಗಳು ಇವಾಗ ಡ್ಯಾನ್ಸ್ ಮಾತಾಡೋದು ಸರಿನಾ?
ಅಮ್ಮ ನೋಡ್ದೆ ನಮ್ಮ ಇವಳು ನಾನು ಹೆಂಗ್ ಆಡ್ಕೊಂತಾಳೆ.
ಅಯ್ಯೋ, ಇರೋದು ಹೇಳಿರೋದು ಅತ್ತೆ. ನಾನು ಇವಾಗ ನಾನು ದ್ಯಾಮ ಅವ್ರ ಹುಡುಕ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಮಮ್ಮ ಏನ್ ಹೇಳ್ತಾಳೆ? ಹೋಗೋರ್ ಜೊತೆಗೆ ಹೋಗ್ತಾಳೆ, ಬಡೋರ್ ಜೊತೆಗೆ ಬರ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ ಡ್ಯಾನ್ಸ್ ಅಂತಾಳೆ. ಇವಾಗ ನೀವು ಮಾತ್ರ ತಂದೆ ತಾತ ಮನೆಗೂ ಅಲ್ಲೂ ಇರ್ತೀರಾ, ಇಳಕ್ಕೂ ಬರ್ತೀರಾ? ಇದೆಂತ ನ್ಯಾಯ? ನಿಮ್ಗೊಂದ್ ನ್ಯಾಯ, ನನಗೊಂದ್ ನ್ಯಾಯನಾ? ನೀವೇ ಹೇಳ್ರಿ.
ಅಲೆ ಬಿತ್ರಿ, ಎಷ್ಟು ಮಾತು ಕಲ್ತದಮ್ಮ ಇದು ಸಿಂಚು. ಅದೆಲ್ಲಿ ಕಲ್ಕಂತು ಅದೇನಮ್ಮ ಹೋಗು, ಎಷ್ಟು ಮಾತು ಕಲ್ತದ ನೋಡು.
ನೋಡಮ್ಮ, ಇದ್ದಿದ್ದಂತ ಹೇಳಿದ್ರೆ ಎತ್ತು ಮಾತು ಬತ್ತಾಳೆ, ಬದಾಡಿ ಬಾಯ್ದಾತಿ ಅಂತ ಹೇಳ್ತಾಳಮ್ಮ. ಅತ್ತೆ ನೀವೇ ಹೇಳಿ, ನಾನು ಏತಾಡೋದು ತಪ್ಪ ಸರಿನಾ? ನಾನು ಮೊನ್ನೆ ನಡೆಯಾಗ್ಬಿಟ್ಟು ಬ್ಯಾಗ್ ಹಾಕೊಂಡು ನಿಂತ್ಕೊಂಡಿದ್ರೆ ವಿಜಯ್ ಕಡ್ಗ ಹೋಗಲ್ಲ ಇವಳನ್ನ, ಡ್ಯಾನ್ಸ್ ಮಾಡ್ತಾಳೆ ಅಲ್ಲಿಂದ ಇಳ್ಕ ಇಲ್ಲಿಂದ ಇಳ್ಕ ಅಂತ ಹೇಳ್ಬಿಟ್ಟು ಮಗುನ ತಲೆ ಕೆತ್ಬಿಟ್ಟು.
ಹಾಂ, ಆಮೇಲೆ ನ್ಯಾಯ ನ್ಯಾಯನೇ ಅಮ್ಮ ಅಖಿಲಮ್ಮ, ನ್ಯಾಯ ನ್ಯಾಯನೇ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನ್ಯಾಯ ದೊರಕಿಸ್ಕೊಡಿಲ್ಲ ಅಂದ್ರೆ ಹೆಂಗೆ? ಹ್ಞೂ, ನೀನು ಶುರು ಮಾಡ್ಕಮ್ಮ, ಏನೋ ನಿನ್ ತಾಪತ್ರಯ. ಏಯ್ ತರಳೆ, ಅವಳು ತರಳೆ ಅಂದ್ರೆ ಅವಳಕ್ಕಿನ್ನ ತರಳೆ ಜಾಸ್ತಿ ನೀನು. ಮೇಡಮ್ ಶುರು ಮಾಡ್ಕೊಳ್ಳಿ, ನಿಮ್ಮ ತಾಪತ್ರಯಗಳು ಏನಿದೆ ಮನ್ಸೊಳಗೆ ಒಂಚೂರು ಇಕ್ಕಲ್ದೆ ನನ್ನ ಹತ್ರ ಹೇಳ್ಕೊಳ್ಳಿ, ನಾನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ, ಆಯ್ತಾ?
ಹ್ಞೂ, ನಾನು ನರಿ ಆಗ್ಬಿಟ್ಟು ಹ್ಮ್ ವಿಜಯ್ ಪಪ್ಪ ಜೊತೆ ದ್ಯಾಮಜ್ಜಿ ಊರ್ಗೋಣ ಅಂತ ನಿಂತ್ಕೊಂಡಿದ್ದೆ. ತಲೆ ಮೇಲೆ ಟೋಪಿ ಇಟ್ಕೊಂಡು ಬಿತ್ತಿಲ್ಕ ಇವಳೇನೋ ಏತಿಯಾಗಿದ್ ಬಿಟ್ಟಾಳೆ. ಏನು ಬಿತ್ತುಳು ಅಂದ್ರೆ ಬಿತ್ತುಳು, ಪ್ರೀತ ಬಿತ್ತುಳು. ಇವಾಗ ಮಳೆ ಬಿದ್ದೈತೆ ಅಷ್ಟೇ. ಬಿತ್ತುಳು ಅಂದ್ರೆ ಇಡಕ್ಕೆ ಅಲ್ಲ, ಅಷ್ಟೊಂದು ಬಿತ್ತುಳಮ್ಮ.
ಹಾಂ, ಆಮೇಲೆ
ಆಮೇಲೆ ಇದೇ ಕರ್ಕೊಂಡು ಹೋಗೋಣ ನೀನು, ಹೋಗೋರ್ ಜೊತೆ ಹೋಗ್ತಾಳೆ, ಬರೋರ್ ಜೊತೆಗೆ ಬರ್ತಾಳೆ ಅಂದ್ಬಿಟ್ಟು ವಿಜಯ್ ಪಪ್ಪನ ಕೆತ್ತು ಕೆತ್ತಬಿಟ್ಟು ಅಖಿಲ ಅಜ್ಜಿ. ಹ್ಮ್ ನಾನು ಎಷ್ಟು ನಡಿಯಾಗಿತ್ತೆ, ಬ್ಯಾಗ್ ತಂದು ಬ್ಯಾಗ ಬಿಚ್ಚತ್ತು, ಆಮೇಲೆ ಚಕ್ಕೆ ಇನ್ನ ಏನೇನೋ ಇಟ್ಕೊಂಡು ನಡಿಯಾಗಿತ್ತೆ, ಅದೆಲ್ಲ ವೇಸ್ಟ್ ಆಗೋಯ್ತಾ. ಆಮೇಲೆ ನಾನು ಓದ್ತಂತಾಳೆ, ಮುತ್ತ ಬಂದು ನಾನು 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 ಗಲಾಟೆ ಮಾಡೋದು, ನಾನು ಓದ್ತಬೇಕು ಓದ್ತಬೇಕು ಅಂತ. ಬುತ್ತುಳು ಪೆನ್ನು ಏನನ್ನ ಕೊಟ್ರೆ ಎಲ್ಲ ಕೊಳೆ ಮತ್ತೆ ಗೀತಾ ಇರ್ತಾಳೆ, ಎಲ್ಲ ಗೀತಿ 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 ಆ ಮಾಡ್ಬಿಡ್ತಾಳೆ. ಪೆನ್ನ ಇದೆಲ್ಲ ಕಳೆ, ಎತ್ತತೆ ಇದೆಲ್ಲ ಕಳೆ. ಏನ್ ಮಾಡೋದು ನಾನು? ಓದ್ತಾಳೋದು ಹೆಂಗೆ?
ಹ್ಞೂ ಆಮೇಲೆ
ಆಮೇಲೆ ನಾನು ಮುತ್ತ ಕೇಳಿದ್ ನೀನು, ನಾನು ಓದ್ತಾನೆ ಹೋಗ ಜಿತಪ್ ಮಾಡಾಡಮ್ಮ ಅಂತ. ಆದ್ರೂ ಬಂದು ಜಿತಪ್ ಮಾಡ್ತಾಳೆ. ಅದಕ್ಕೆ ನಾನೇನಾದ್ರು ಮಾತಾಡಿದ್ರೆ ಅಖಿಲಮ್ಮ ಅಜ್ಜಿ ಏನು ನೀನು ಅವಳನ್ನ ದೊಡ್ಡೀಯ, ನಿಂಕ ಬಾಯಿ ಬೊಂಬಾಯಿ ಅಂತ ಹೇಳ್ತಾಳೆ. ಇದಂತ ನ್ಯಾಯ? ಬಬ್ಲು ಮಾಮಕ್ಕ ಫೋನ್ ಮಾಡ್ಕೊರಂದ್ರೆ ಇಲ್ಲ ಕತ್ಲ ಐತದೆ, ಬಬ್ಲು ಮಾಮ ಮಲ್ಕೊಂಡಿರ್ತಾನೆ ಅಂತ ತುಳ್ಳು ಹೇಳ್ತಾರೆ. ಇವ್ರ ಹತ್ರ ಎಲ್ಲ ನಾನು ಹೆಂಗ್ ಹೇಳ್ಬೋದು? ಇವಾಗ ಚಟ್ಟಿ ಹಿಡ್ಕೊಂಡಿರೋದಕ್ಕೆ ಯಾಕೆ ಚಟ್ಟಿ ಹಿಡ್ಕೊಂಡಿದ್ಯಾ ನೀನು ಅಂತ ಕೇಳ್ತಾಳೆ ಅಖಿಲಮ್ಮ ಅಜ್ಜಿ. ಏನ್ ಹೇಳೋದು? ಬಿತ್ತಿ ಅಂದ್ರೆ ಬಿತ್ತಿ, ತಿನ್ನೆಲ್ಲ ಬಣ್ಣ ಬಿಡ್ತದೆ. ಅದಕ್ಕೆ ನಾನು ಪಾರ್ಕಗೆ ಮುಂದೆ ನಮ್ಮ ಮನೆ ಮುಂದೆ ಐತಲ್ಲ ಕಾಂಪೌಂಡ್ ಉಳ್ಳು, ಅದ್ರ ಮೇಲೆಲ್ಲ ಓಡಾಡಕ ಚಟ್ಟಿ ಹಿಡ್ಕೊಂಡು ಓದ್ತಾ ಇದ್ದೀನಿ.
ಅಯ್ಯೋ, ಎಷ್ಟು ಅನ್ಯಾಯ ಆಗ್ಬಿಟ್ಟೈತಮ್ಮ, ಎಷ್ಟು ಅನ್ಯಾಯ ಆಗ್ಬಿಟ್ಟೈತೆ ನಮ್ಮ ಮಗುಕ. ಹಾಂ, ನಾನಂತೂ ಇದ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀನಿ. ನಮ್ಮ ಜಾನುಕ ನ್ಯಾಯ ದೊರಕಿಸೇ ಕೊಡ್ತೀನಿ. ಯಾರ್ಯಾರು ಇದಕ್ಕೆಲ್ಲ ತೊಂದರೆ ಮಾಡೋರು ಅವ್ರನ್ನೆಲ್ಲ ಎಳ್ಕೊಂಡೋಗಿ ಜೈಲಿಗೆ ಹಾಕ್ಸಿ ಹಾಕ್ಸ್ತೀನಿ. ನಾನಂತೂ ಸುಮ್ಮನೆ ಬಿಡಲ್ಲ. ಹ್ಞೂ, ಆಮೇಲೆ ಹೇಳಿ ಹೇಳಿ ಆಮೇಲೆ.
ಆಮೇಲೆ ಮುತ್ತ ನಾನು ಉಳುಕ್ ಬರ್ತೀನಿ, ನಾನು ಉಳುಕ್ ಬರ್ತೀನಿ ಅಂತಾಳೆ. ಅಲ್ಲಿ ನೋಡ್ರೆ ಫ್ಯಾನ್ ಇಲ್ಲ, ಏನ್ ಮಾಡೋದು? ಅವಳು ಇನ್ನು ಕಿತ್ತು ಮಗು, ಫ್ಯಾನ್ ಬೇಕು ಅವಳು ನಿದ್ದೆ ಮಾಡಕಂದ್ರೆ. ನಾನೇನೋ ಬಿಡು ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ ಅಲ್ಲೇ ಚಿಕ್ಕದಾಗಿ. ಮುತ್ತ ನಾನು ಬರ್ತೀನಿ ನಾನು ಬರ್ತೀನಿ ಅಂತಲ್ಲ, ಅವಳನ್ನೆಲ್ಲಿ ಕರ್ಕೊಂಡು ಹೋಗೋದು ನಾನು? ಎಲ್ಲಿ ಕರ್ಕೊಂಡು ಹೋಗೋದು? ಅಯ್ಯೋ ಏನಮ್ಮ, ನಾನು ಊರ್ಗ್ ಹೋಗ್ ನಡಿಯಾದ್ರೆ ಅಖಿಲಮ್ಮ ಅಜ್ಜಿ ಬೇಡ ಬೇಡ ಹೋಗೋದ್ ಬೇಡ, ಇನ್ನೊಂದ್ ದಿವಸ ಹೋಗೋಣ ಅಂತ ಎಲ್ಲಾರ್ಗೂ ಹೇಳ್ಕೊಡೋದು. ಅವರು ತಡಿ ಅಂದ್ಬಿಟ್ಟು ಓದೋಗ್ತಾಳೆ. ಯಾಕಂದ್ರೆ ಅವ್ರ ಅಮ್ಮ ಅಲ್ಲ, ಅವ್ರ ಅಮ್ಮ ಏನ್ ಹೇಳಿದ್ರೆ ಅವ್ರ ಮಕ್ಕಳು ಕೇಳ್ತಾರೆ.
ಅಯ್ಯೋ ಭಗವಂತ, ಏನಪ್ಪ ಇದು, ನನ್ನ ಮಾನ ಮರ್ಯಾದಿನ ಮೂರು ಕಾಸು ಖರಾಜಾಗ್ತಾ ಇದೆಯಲ್ಲೇ ಲೇ ಕುಳ್ಳಿ. ಅಯ್ಯೋ, ಇರೋದಿಷ್ಟುದ್ದ ಎಷ್ಟೇ ಮಾತಾಡ್ತೀಯಾ ಲೇ ಕುಳ್ಳಿ?
ನೋಡಿ ನೋಡಿ ಎಂದೆಲ್ಲ ಮಾತಾಡೋದು. ನಾನು ಕುಲ್ಲಿ ಅಂತ ಕುಲ್ಲಿ, ನಾನು ಕುಲ್ಲಿದ ಇದ್ದೀನಾ? ಉದ್ದಿದ ಇದ್ದೀನಲ್ಲ ಇವಾಗ. ಹಾ ನೋಡ್ದಾ ಎಂದೆಲ್ಲ ಮಾತಾಡ್ತಾರೆ?
ಅಖಿಲಮ್ಮ ಅವರೇ, ಸುಮ್ಮನೆ ಇರಬೇಕು. ಇಲ್ಲ ಅವ್ರು ಅವ್ರ ಕಷ್ಟಗಳು ಹೇಳ್ಕೊಂತ ಇದ್ರೆ ನೀವೇನು ಮಧ್ಯ? ಅಯ್ಯೋ ಕೇಳಮ್ಮ, ಅತ್ತೆ ಅಂತೆ ನಾದ್ನಿ ಅಂತ ಕೇಳ್ಕೊಂಡ್ರೆ ಕಷ್ಟ. ಹ್ಞೂ, ಆಮೇಲೆ ಹೇಳಿ ಮೇಡಮ್ ಅವರೇ, ಸ್ವಲ್ಪ ಸ್ವಲ್ಪ ಎವಿಡೆನ್ಸ್ ಸಿಕ್ಕೋಂಗೆ ಹೇಳಿ. ಎವಿಡೆನ್ಸ್ ಏನು ಸಿಗ್ತಾ ಇಲ್ಲ.
ಹ್ಮ್ ಆತಿ, ಹೇಳ್ತೀನಿ. ಹ್ಮ್ ಊಟ ಮಾಡು, ಊಟ ಮಾಡು, ಊಟ ಮಾಡು ಅನ್ನೋದು, ರೂಮಾಗ ಹೋಗು ಮಕ್ಕೋಗು ಮಕ್ಕೋಗು ಅನ್ನೋದು. ಏನ ಆ ರೂಮಾಗ ಏತಿ ತಣ್ಣಗಿರ್ತದೆ ನಂತ ಬೇಜಾರು ಮಗನಕ. ಇಲ್ಲಿ ಬಂದ್ ಮಕ್ಕಳ ಹೋಗು, ರೂಮಾಗ ಮಲ್ಕೊ, ರೂಮಾಗ ಮಲ್ಕೊ ಅನ್ನೋದು. ಇದೊಂತ ತಡ ನಂಕ. ನಾನು ಊರ್ಗ್ ಹೋಗ್ಬೇಕು, ನನ್ನ ತಮ್ಮನ್ನ ನೋಡಕ್ ನಾನು. ಅದಕ್ಕೆ ಕರ್ಕೊಂಡು ಹೋಗಂದ್ರೆ ಕತ್ತಳ ಅಂತ. ಏನ್ ಮಾಡೋದ್ ನಾನು? ಯಾರು ಕೇಳ್ಕೊಳೋದು ನನ್ನ ಕಷ್ಟನ?
ನಾನಿದ್ದೀನಲ್ಲ ನಿಮ್ಮ ಅತ್ತೆ.
ನೀವು ಅಷ್ಟೇನಮ್ಮ, ನಿಮ್ಮಮ್ಮ ಹೇಳ್ದಂಗೆ ಕೇಳೋದು, ನಾವ್ ಹೇಳ್ದಂಗೆ ಕೇಳಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ನಿನ್ನ ಪಕ್ಷನೇ. ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳ್ತೀನಿ. ನಮ್ಮಮ್ಮ ಹೇಳ್ದಂಗೆ ಕೇಳಲ್ಲ ನಾನು. ಓ, ಎಂತ ಮಾತು ಎಂತ ಮಾತು! ನಮ್ಮ ಅಮ್ಮನ ಹೇಳೋ ಮಾತು ಒಂದು ಕೇಳಲ್ಲ ನಾನು. ನೀನು ಹೆಂಗೆ ಹೇಳ್ತೀಯೋ ಹಂಗೆ.
ಹ್ಞೂ ತಡಿ, ಹಂಗಾರೆ ನನ್ನ ದ್ಯಾಮಜ್ಜಿ ಮನೆ ಕರ್ಕೊ ಹೋಗಮ್ಮ.
ಓ ಸರಿ, ನಡಿ ಹೋಗೋಣ.